ಸ್ನೇಹಿತರೆ, ಹಾಗೆ ಈ ಜನ ಬಹಳನೇ ಮೋಸ ಹೋಗ್ತಿರೋದೆಲ್ಲೋ ಅಂದರೆ, ಸ್ಟಾರ್ಟಿಂಗಲ್ಲೇ ಒಂದೇ ಒಂದು ಡೈಲಾಗ್ ಹೊಡೆದು ಬಿಡ್ತಾರೆ. ಏನು ಡೈಲಾಗ್ ಅಂದರೆ, ನಿಮ್ಮ ಒಂದು ಕಾಲ್ ಮೇಲೆ ನೀವು ನಿಂತ್ಕೋಬೇಕಾ, ಎರಡನೇದಾಗಿ ನೀವು ಒಂದು ಸ್ವಾವಲಂಬಿ ಬದುಕನ್ನು ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀರಾ ಅಂತ ಇತ್ತೀಚೆಗೆ ಜಾಸ್ತಿ ಆಗ್ತಿದೆ ಯೂಟ್ಯೂಬ್ ಚಾನಲ್ಗಳಲ್ಲಿ. ಸೊ ಜನ ಏನಾಗ್ತಾರೆ ಅಂದರೆ, ಸೊ ಇವೆಲ್ಲ ಬಿಟ್ಬಿಟ್ಟು ನಮ್ಮದೇ ಆದಂಥ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಇವ್ರು ಹೇಳೋದನ್ನು ನಂಬಿಡ್ತಾರೆ. ಇವರೆಲ್ಲ ಮಾಡೋದೇನಕ್ಕೆ? ತನ್ನ ಒಂದು ಪ್ರಮೋಷನ್ಗೆ, ಇನ್ನೊಂದು ಅಲ್ಲಿರುವ ರಾ ಮೆಟೀರಿಯಲ್ಗಳು ಮತ್ತು ಈ ಮಿಷಿನ್ಗಳು ಸೇಲ್ ಆಗಲಿ ಅಂತ ಒಂದು ವೀಡಿಯೋ ಮಾಡಾಕ್ತಾರೆ ಅಷ್ಟೇ. ಬಿಟ್ಟರೆ ಇಲ್ಲಿ ಜನ ಲಾಸ್ ಆಗೋದನ್ನು ಯಾರೂ ಯೋಚನೆ ಮಾಡಲ್ಲ ಸ್ನೇಹಿತರೆ, ಓಕೆನಾ? ಸ್ನೇಹಿತರೆ, ಯಾವುದೇ ಒಂದು ವಿಷಯ ಆಗಿರಲಿ, ಯಾವುದೇ ಒಂದು ಪ್ರಾಡಕ್ಟ್ ಆಗಲಿ, ಮ್ಯಾನುಫ್ಯಾಕ್ಚರಿಂಗ್ ಆಗಲಿ, ನಾವು ವೀಡಿಯೋ ಮಾಡ್ತೀವಿ ಅಂದರೆ ಪ್ರತಿಯೊಂದು ಅದ್ರ ಬಗ್ಗೆ ತಿಳ್ಕೊಂಡೇ ವೀಡಿಯೋ ಮಾಡಬೇಕಾಗುತ್ತೆ. ಅದಕ್ಕೆ ಇದ್ರ ಬಗ್ಗೆ ಮಾತಾಡ್ತಾ ಇರುವಂಥದ್ದು. ನೋಡಿ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಪೇಪರ್ ಪ್ಲೇಟ್ ಎಲ್ಲೆಲ್ಲಿ ಸೇಲ್ ಆಗುತ್ತೆ ಜಾಸ್ತಿ ಅಂತ ನೋಡಿದ್ರೆ, ಫಸ್ಟು ಬೇಕ್ರಿಲಿ ಜಾಸ್ತಿ ಸೇಲ್ ಆಗುತ್ತೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಪೇಪರ್ ಪ್ಲೇಟ್ ತುಂಬಾ ಬೇಕ್ರಿಲಿ ಕಾಣಿಸ್ತಾ ಇದೆ. ಯಾಕಂದರೆ ಮುಂಚೆ ನಾವು ಚಿಕ್ಕರಿರ್ಬೇಕಾದ್ರೆ ಈ ನ್ಯೂಸ್ ಪೇಪರ್ಗಳಲ್ಲಿ ಈ ಪಪ್ಸ್ಗಳನ್ನ, ಕೇಕ್ಗಳನ್ನ ಕೊಡ್ತಾಯಿದ್ರು. ಇತ್ತೀಚೆಗೆ ಭಾಳ ಕಡಿಮೆ ಇದೆ. ಯಾಕಂದರೆ ರೀಸನ್ನು, ಆ ಪೇಪರ್ ಪ್ಲೇಟ್ ಇದರಲ್ಲಿ ನ್ಯೂಸ್ ಪೇಪರಲ್ಲಿ ಲೆಟರ್ಗಳು ಬರ್ತಿತ್ತಲ್ಲ, ಅದೆಲ್ಲ ತುಂಬ ಡೇಂಜರು. ಎಣ್ಣೆ ಅಂಶ ಬಿಡೋದ್ರಿಂದ ನಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ ಒಂದು. ಇನ್ನೊಂದು ಏನಂದರೆ ಮೇನಾಗಿ because of dignity, ಬೇಕರಿಯ ಡಿಗ್ನಿಟಿಯಿಂದ ಕಾಂಪಿಟೇಷನ್ ಜಾಸ್ತಿ ಆಗಿದೆ. ಸೊ ಅದಕ್ಕೋಸ್ಕರನೂ ಮತ್ತು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗು ಈಗ ಜನ ಜಾಸ್ತಿ ಆಗಿದೆ. ಆ ಥರ ಪೇಪರಲ್ಲಿ ಯಾರು ತಿನ್ನಲ್ಲ, ಸ್ಟ್ಯಾಂಡರ್ಡಾಗಿ ಪೇಪರ್ ಪ್ಲೇಟಲ್ಲಿ, ಅಂದರೆ ಪೇಪರಲ್ಲಿ ನ್ಯೂಸ್ ಪೇಪರಲ್ಲಿ ಯಾರು ತಿನ್ನಲ್ಲ. ಸೊ ಸ್ಟ್ಯಾಂಡರ್ಡಾಗಿ ಪೇಪರ್ ಪ್ಲೇಟಲ್ಲಿ ಎಲ್ಲರೂ ತಿಂತಾ ಇರೋಂಥದ್ದು. ಅದೇ ಮೇನ್ ಕಾರಣಕ್ಕೆ ಇವಾಗ ಎಲ್ಲರೂ ಪೇಪರ್ ಪ್ಲೇಟ್ಗೆ ಮೊರೆ ಹೋಗಿದ್ದಾರೆ. ಈ ಎರಡನೇದು ಎಲ್ಲಂತ ನೋಡಿದ್ರೆ ಈ ಚಾಟ್ ಸೆಂಟರ್ಗಳಲ್ಲಿ ಹೆಚ್ಚಾಗಿ ಕಾಣ್ಬರ್ತಾಯಿದೆ. ಚಾಟ್ ಸೆಂಟರ್ಗಳು, ಈ ಚಾಟ್ ಸೆಂಟರ್ ಅಂದರೆ ಯಾವುದು ಅಂದರೆ ಬರೀ ಪಾನಿಪುರಿ ಅಂತಲ್ಲ, ಪಾನಿಪುರಿ ಅಂಗಡಿಲೂ ಹೆಚ್ಚಾಗಿ ಸೇಲ್ ಆಗ್ತಾಯಿದೆ, ಓಕೆನಾ? ಅಲ್ಲೂ ಜಾಸ್ತಿ ಡಿಮ್ಯಾಂಡ್ ಇದೆ ಪೇಪರ್ ಪ್ಲೇಟಿಗೆ. ಆಮೇಲೆ ಈ ಚಾಟ್ ಸೆಂಟರ್ ಅಂದರೆ ಈ ಬೋಟಿ, ನಿಪ್ಪಟ್ಟು ಮಸಾಲ, ದಹಿ ಮ ದಹಿ ಮಸಾಲ, ಆಮೇಲೆ ಇದು ಟೊಮೊಟೊ ಸ್ಲೈಸು, ಸೌತೆಕಾಯಿ ಸ್ಲೈಸು, ಮೊಳಕೆ ಕಾಳು, ಇವೆಲ್ಲ ಈ ಬಾಳೆಕಾಯಿ ದಿಂಡಲ್ಲಿ ಮಾಡ್ತಾರಲ್ಲ, ಈ ಥರ ಅಂಗಡಿಗಳಲ್ಲಿ ಬಹಳನೇ ಡಿಮ್ಯಾಂಡ್ ಇರುವಂಥದ್ದು ಈ ಪೇಪರ್ ಪ್ಲೇಟಿಗೆ. ಆರನೇ ನಂಬರು, ಎಂಟನೇ ನಂಬರು, ಒಂಬತ್ತನೇ ನಂಬರು, ಹತ್ತು ಹತ್ತನೇ ನಂಬರು ಬಹಳನೇ ಡಿಮ್ಯಾಂಡ್ ಇದೆ ಯಾವುದರಲ್ಲಿ, ಈ ಚಾಟ್ ಸೆಂಟರ್ಗಳಲ್ಲಿ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ನೋಡೋದಂದರೆ ಈ ಮದುವೆ ಸಮಾರಂಭಗಳಲ್ಲಿ ಈ ಕೇಕ್ ಕಟ್ ಮಾಡಾದ್ಮೇಲೆ ಈ ಪೇಪರ್ ಪ್ಲೇಟ್ನ ಯೂಸ್ ಮಾಡ್ತಿದ್ದಾರೆ, ಆರು ನಂಬರು, ಏಳು ನಂಬರು. ಮತ್ತು ಈ ಚಾಟ್ಸ್ಗಳು ಬರ್ತಾವಲ್ಲ, ಈ welcome ಕೌಂಟ್ರಲ್ಲಿ ಇಟ್ಟಿರ್ತಾರಲ್ಲ, ಈ ಸಣ್ಣ ಪುಟ್ಟ ಬೋಂಡ, ಬಜ್ಜಿ, ಈ ಚೈನೀಸ್ ಚೀ ಚೀನಿ ಬೌಲ ಏನೋ ಬರುತ್ತೆ, ಈ ಥರ ಸುಮಾರಿದೆ. ಸೊ ಅದಕ್ಕೆಲ್ಲ ಈ ಪೇಪರ್ ಪ್ಲೇಟ್ಗಳನ್ನ ಇಡ್ತಾ ಇದ್ದಾರೆ. ಸೊ ಜೊತೆಗೆ ಸ್ಪೂನ್ಗಳು ಎಲ್ಲ ಇಡ್ತಾಯಿದ್ದಾರೆ, ಓಕೆನಾ? ಸೊ ಅದಕ್ಕೆ ಇಲ್ಲಿ ಜಾಸ್ತಿ ಡಿಮ್ಯಾಂಡ್ ಇದೆ ಮದುವೆ ಸಮಾರಂಭಗಳಲ್ಲಿ. ಆಮೇಲೆ ಈ ಫ್ಯಾನ್ಸಿ ಸ್ಟೋರು ಮತ್ತು ದಿನಸಿ ಅಂಗಡಿಗೆಲ್ಲ ಇದೆಯಲ್ಲ, ಇದರಲ್ಲಿ ಜಾಸ್ತಿ ಡಿಮ್ಯಾಂಡ್ ಇಲ್ಲ. ಯಾಕಂದರೆ ಅಲ್ಲಿ ಮೂವ್ಮೆಂಟ್ ಬಹಳನೇ ಕಡಿಮೆ ಇದೆ. ಯಾವ ಜನ ಯಾವ ವಾರಕ್ಕೊಂದ್ಸರಿ ಹೆಚ್ಚು ಅಂದರೆ ದಿನಕ್ಕೆ ಒಂದೊಂದು ಒಂದು ಪ್ಲೇಟ್ ಹೋದರೂ ಹೆಚ್ಚೆ, ಎರಡು ಪ್ಲೇಟ್ ಹೋದರೂ ಹೆಚ್ಚೆ. ಜಾಸ್ತಿ ಎಲ್ಲಿ ಹೋಗುತ್ತೆ ಅಂದರೆ ಮದುವೆ ಸಮಾರಂಭಗಳಲ್ಲಿ, ಬೇಕ್ರಿಲಿ ಮತ್ತು ಈ ಚಾಟ್ ಸೆಂಟರ್ಗಳಲ್ಲಿ ಮತ್ತು ಇತ್ಯಾದಿಗಳಲ್ಲಿ, ಇಡ್ಲಿ ಸೆಂಟರ್ಗಳಲ್ಲಿ ಹೋಗ್ತದೆ. ಇತ್ತೀಚೆಗೆ ಇಡ್ಲಿ ಸೆಂಟರ್ಗಳು ಮುಂಚೆ ಏನಾಗ್ತಿತ್ತು ಅಂದರೆ ಒಂದು ಹೋಟ್ಲೊಳಗಡೆ ಇಡ್ಲಿ ತಿಂತಾ ಇದ್ವಿ, ಅಲ್ಲಿ ನಿಮಗೆ ಪ್ಲೇಟಲ್ಲಿ ಹಾಕ್ಕೊಡ್ತಿದ್ರು. ಈಗ ರೋಡ್ ಸೈಡಲ್ಲಿ ಇಡ್ಲಿ ಸೆಂಟ್ರುಗಳು, ಆಮೇಲೆ ಇಡ್ಲಿ, ಪೊಂಗಲ್ಲು, ಆಮೇಲೆ ಬಹಳನೇ ಜಾಸ್ತಿ ಆಗಿದೆ ರೋಡ್ ಸೈಡಲ್ಲಿ ಈಗ ತಳ್ಳಗಾಡಿಗಳು. ಸೊ ಅಲ್ಲಿ ಪೇಪರ್ ಪ್ಲೇಟ್ನ ಎಲ್ಲರೂ ಯೂಸ್ ಮಾಡ್ತಾ ಇರುವಂಥದ್ದು ನಾವು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು. ಸೊ ಸ್ನೇಹಿತರೆ, ನೀವು ಈ ಪೇಪರ್ ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಮಿಷಿನ್ನ ಬೈ ಮಾಡ್ತೀರಲ್ಲ, ಬೈ ಮಾಡುವಾಗ ಅವರು ಈ ಮಿಷಿನ್ ಬಗ್ಗೆ ಹೇಳ್ತಾರೆ. ಸಿಂಗಲ್ ಡೈ ಮಿಷಿನ್ ಇದೆ, ಡಬಲ್ ಡೈ ಮಿಷಿನ್ ಅಂತ ಇದ್ದಾರೆ. ಸೊ ನೀವು ಸಿಂಗಲ್ ಡೈ ಮಿಷಿನ್ ತಗೊಳ್ಳೋದು ಒಳ್ಳೆ ಒಳ್ಳೇದಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಸ್ಟಾರ್ಟಿಂಗ್ ನೀವು ಕಲಿಯುವ ಹಂತದಲ್ಲಿ ಸಿಂಗಲ್ ಡೈ ಮಿಷಿನ್ ತೊಗೊಂಡ್ರೆ ಒಳ್ಳೇದು, ಡಬಲ್ ಡೈ ತೊಗೊಂಡು ಸಿಗಾಕಬೇಡಿ. ಯಾಕಂದರೆ ಸಿಂಗಲ್ ಡೈ ನಿಮಗೆ ಅರವತ್ತರಿಂದ ಅರವತ್ತೈದು ಸಾವಿರಕ್ಕೆ ಬರೀ ಮಿಷಿನ್ ಸಿಗುತ್ತೆ, ಡಬಲ್ ಡೈ ಎಲ್ಲ ಎಂಬತ್ತು, ಎಂಬತ್ತೈದು, ತೊಂಬತ್ತು ಸಾವಿರ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಿಂಗಲ್ ಡೈ ಮಿಷಿನೇ ಆದಷ್ಟು ನೀವು ಕಾನ್ಸಂಟ್ರೇಷನ್ ಮಾಡಿ. ನೆಕ್ಸ್ಟ್ ನಿಮಗೆ ಒಂದು ವೇಳೆ ಬಿಸ್ನೆಸ್ ಒಂದು ವೇಳೆ ದೇವ್ರ ದಯೆಯಿಂದ ನಿಮ್ಮ ಹಾರ್ಡ್ ವರ್ಕಿಂದ ಚೆನ್ನಾಗಾಯಿತು ಅಂದರೆ ದಯವಿಟ್ಟು ಡಬಲ್ ಡೈ ಮಿಷಿನ್ ಆಮೇಲೆ ಖರೀದಿ ಮಾಡಿ. ಯಾಕಂದರೆ ಒಂದು ವೇಳೆ ಲಾಸ್ ಆಯಿತು ಅಂದರೆ ಆ ಲಾಸು ನಿಮಗೆ ಕಡಿಮೆ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಎಲ್ಲರೂ ಲಾಭ ಆಗೇ ಇರಲಿ, ಚೆನ್ನಾಗಿ. ಒಂದು ವೇಳೆ ನಾ ಈ ವಿಡಿಯೋ ಮಾಡಿದರೂ ನಿಮಗೆ ಇಲ್ಲ ಮಾಡಲೇಬೇಕು ಅಂತ ಮನಸ್ಸಿದ್ರೆ ಓಕೆ, ಪರವಾಗಿಲ್ಲ, ನೀವು ತೊಗೊಳ್ಳಿ. ಆದರೆ ಸಿಂಗಲ್ ಡೈ ಮಿಷಿನ್ ತೊಗೊಳ್ಳಿ ಅಂತ ನಾನು ನಿಮಗೆ ಅಡ್ವೈಸ್ ಮಾಡ್ತೀನಿ. ಹಾಗೆ ಡೈಗಳು ಅಂತ ಹೇಳುತ್ತೆ, ಈ ಪ್ಲೇಟ್ ಮಾಡುವಂಥ ಡೈಗಳಿರುತ್ತೆ, ಅಂದರೆ ಸ್ಟೀಲಲ್ಲಿ ಮಾಡಿರ್ತಾರೆ, ಅದು ಐರನಲ್ಲಿ ಮಾಡಿರ್ತಾರೆ, ಸೊ ಕಬ್ಬಣದಲ್ಲಿ ಮಾಡಿರುವಂಥದ್ದು. ಆ ಡೈಗಳಲ್ಲಿ ನೀವು ಬೆಟರ್ ಅಂದರೆ ನಾಲ್ಕು, ಐದು, ಆರು, ಎಂಟು, ಏಳು, ಒಂಬತ್ತು, ಹತ್ತು, ಹನ್ನೊಂದನೇ ನಂಬರ್ ಬೇಡ, ಹನ್ನೆರಡು, ಹದಿಮೂರು, ಹದಿನಾಲ್ಕು ಇವಿಷ್ಟು ತೊಗೊಳ್ಳಿ. ನಿಮಗೆ ಸ್ಟಾರ್ಟಿಂಗ್ ಮಾಡೋರಿಗೆ ಜ ಬೆಸ್ಟ್ ಅಂದರೆ ನಿಮಗೆ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೆರಡು, ಹದಿನಾಲ್ಕು ಇಷ್ಟು ತೊಗೊಳ್ಳೋವಂಥದ್ದು ಭಾಳ ಒಳ್ಳೆಯದಾಗತ್ತೆ. ಯಾಕಂದರೆ ಈ ಡೈಗಳು ಜಾಸ್ತಿನೇ ಮೂವಿಂಗ್ ಇರುವಂಥದ್ದು, ಓಕೆನಾ? ಚಾಟ್ಸ್ಗಳಲ್ಲಿ ಮತ್ತು ಊಟಕ್ಕೆ, ಊಟದ ಮಿಶ್ ಪ್ಲೇಟ್ಸೇ ಜಾಸ್ತಿ ಹೋಗುತ್ತೆ ಸ್ನೇಹಿತರೆ. ಆ್ಯಕ್ಚುಲಿ ಚಾಟ್ಸು ಮತ್ತು ಊಟದ ಜಾಸ್ತಿ ಹೋಗುತ್ತೆ. ಎಂಟು ಒಂಬತ್ತೆಲ್ಲ ಬಹಳ ಕಡಿಮೆ ಅಂತ ಹೇಳ್ಬೋದು, ಎಂಟು ಹೋಗುತ್ತೆ, ಯಾಕಂದರೆ ಕೇಕ್ಸ್ಗಳಿಗೆ ಹೋಗುತ್ತೆ. ಸೊ ಒಂಬತ್ತು ಹತ್ತು ಬಹಳನೇ ಕಡಿಮೆ, ಹನ್ನೆರಡು ಹದಿನಾಲ್ಕು ಭಾಳ ಚೆನ್ನಾಗಿ ಹೋಗುತ್ತೆ ಸೇಲಿಂಗ್. ಯಾಕಂದರೆ ಅದು ಊಟದ್ದಲ್ವಾ, ಅದು ತುಂಬಾ ಇಂಪಾರ್ಟೆಂಟ್ ಇದೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಇನ್ನೊಂದು ಸರಿ ಬೇಕಾದ್ರೆ ಹೇಳ್ತೀನಿ. ಆರು, ನಾಲ್ಕು, ಐದು, ಆರು, ಏಳು ಇವಿಷ್ಟು ತೊಗೊಳ್ಳಿ, ಮತ್ತು ಎಂಟು ತೊಗೊಳ್ಳಿ, ಒಂಬತ್ತು ತೊಗೊಳ್ಳಿ, ಹತ್ತು ಬೇಡ, ಹನ್ನೊಂದು ಬೇಡ, ಹನ್ನೆರಡು ಹದಿನಾಲ್ಕು ತೊಗೊಳ್ಳಿ. ಸೊ ಇದು ಬಹಳನೇ ಇಂಪಾರ್ಟೆಂಟ್, ಓಕೆನಾ? ಸೊ ಓಕೆ, ಅರ್ಥ ಆಯ್ತಲ್ವಾ? ಈ ಪ್ಲೇಟ್ಗಳಲ್ಲಿ ಯಾವ್ದಾವ್ದು ಪ್ಲೇಟ್ ಡೈಗಳನ್ನ ನೀವು ಪರ್ಚೇಸ್ ಮಾಡ್ಬೇಕಂತ. ಡೈಯೇ ನಿಮ್ಗೆ ಹತ್ತತ್ರ ಒಂದು ಐವತ್ತು ಸಾವಿರ ಬೇಕಾಗುತ್ತೆ ಎಕ್ಸ್ಟ್ರಾ, ಓಕೆನಾ? ಮಿಷಿನ್ಗೆ ಒಂದು ಅರವತ್ತು ಎಪ್ಪತ್ತು ಸಾವಿರ, ಮತ್ತು ಡೈಗೆ ಒಂದು ನಲವತ್ತರಿಂದ ಐವತ್ತು ಸಾವಿರ, ಆಲ್ಮೋಸ್ಟ್ ನಿಮಗೆ ಒಂದು ಒಂದು ಐದರಿಂದ ಒಂದು ಹತ್ತರ ತನಕ ಆಗುತ್ತೆ. ಸೊ ಒಂದು ಐದು ಹತ್ತು ಸಾವಿರ ಡಿಸ್ಕೌಂಟು ಇರುತ್ತೆ, ನೀವು ಅಲ್ಲಿ ಮಾತಾಡಬೇಕಾಗುತ್ತೆ, ಒಂದೊಂದು ಕಂಪ್ನಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವೇಳೆ ತೊಗೊಳ್ಬೇಕು ಅಂತ ಇದ್ದರೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಮಾಡಬೇಡಿ ಅಂತ, ನಿಮ್ಮ ಇಷ್ಟ. ಇದಕ್ಕೂ ಮೇಲೆ ಮೀರ್ತೀನಿ, ಮೀರಿ ಮಾಡ್ತೀನಿ ಬಿಸ್ನೆಸ್ ಅಂದರೆ ನಿಮ್ಮ ಇಷ್ಟ, ಮಾಡ್ಬೋದು. ಆಲ್ the best ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ದೇವ್ರ ಹತ್ರ ನಿಮಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ಈ ರಾ ಮೆಟೀರಿಯಲ್ ಬರೋದಾದ್ರೆ, ಸೊ ರಾ ಮೆಟೀರಿಯಲ್ಲಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ರಾ ಮೆಟೀರಿಯಲ್ಸ್ ಇದ್ದಾವೆ. ಒಂದೊಂದು ಕಲರ್ಗಳು ಬರ್ತಾ ಇದ್ದಾವೆ ಈಗ ತುಂಬ ಸ್ಟ್ಯಾಂಡರ್ಡ್ ಆಗಿ, colour red colour, pink colour mix ಯಾವುದ್ಯಾವುದೋ colour ಬರ್ತಾ ಇದೆ. ದಯವಿಟ್ಟು ಅದು ಯಾವುದು ಖರೀದಿ ಮಾಡಬೇಡಿ ಸ್ನೇಹಿತರೆ, ಬಹಳ ಅಂದರೆ ಬಹಳ ಕಾಸ್ಟ್ಲಿ ಇದೆ, ಅದು ಮೂವ್ಮೆಂಟು ಕಡಿಮೆ ಇದೆ, ಯಾರು ಬೈ ಮಾಡಬೇಡಿ, ಯಾಕಂದರೆ ಕಾಸ್ಟ್ಲಿ ಅದು. ಸೊ ಸೊ ನಾನು ಹೇಳೋದೇನೆಂದರೆ ಈ ಸಿಲ್ವರ್ ಕಲರ್ನ ಬೈ ಮಾಡಿ ಅಂತ ನಾನು ಹೇಳಿದೆ. ಒಂದು ವೇಳೆ ಬೈ ಮಾಡ್ಬೇಕನ್ಸಿದ್ರೆ ರಾ ಮೆಟೀರಿಯಲ್ ಬಗ್ಗೆ ಹೇಳಿದ್ರೆ ಸಿಲ್ವರ್ ಕಲರು ಜಾಸ್ತಿ, ಸಿಲ್ವರ್ ಪ್ಲೇಟ್ಸು ಅಂದರೆ ಈ ಪೇಪರ್ ಪ್ಲೇಟ್ ಸಿಲ್ವರ್ ಇದೆಯಲ್ಲ, ಸೊ ಅಲ್ಲಿ ಸಿಲ್ವರು ಬಹಳನೇ ಮೂಮೆಂಟ್ ಚೆನ್ನಾಗಿದೆ. ಯಾಕಂದರೆ ಈ poor people, middle class, high class ಎಲ್ಲರೂ ಕೂಡ ಇದನ್ನು ಪರ್ಚೇಸ್ ಮಾಡ್ತಾರೆ. ನೀವು ಅದನ್ನು ಕಲರ್ ಪ್ರಿಂಟ್ಗಳನ್ನ ತೊಗೊಂಡ್ರೆ ಸೊ ಅದು ಹೈ ಕ್ಲಾಸ್ ಮಾತ್ರ ತೊಗೊತಾರೆ. ಸ್ಟ್ರೆಂತ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊತಾರೆ. ವೆಯ್ಟ್ ಚೆನ್ನಾಗಿರುತ್ತೆ, ಕೆಪಾಸಿಟಿ ಮತ್ತು ಸ್ಟ್ರೆಂತ್ ಚೆನ್ನಾಗಿರುತ್ತೆ, ನೋಡೋಕ್ಕೂ ಡಿಸೈನ್ ಆಗಿರುತ್ತೆ ಅಂತ ಕಾಸ್ಟ್ಲಿ, ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಅದನ್ನು ತೊಗೊತಾರೆ. ಈ ಪುವರ್ ಪೀಪಲ್ ಪಾಪ ಕಷ್ಟದಲ್ಲಿರ್ತಾರಲ್ಲ, ಅವ್ರಿಗೆಲ್ಲ ಅವರೆಲ್ಲ ಅದನ್ನು ಖರೀದಿ ಮಾಡಲ್ಲ. ಹಾಗಾಗಿ ನೀವು ಆದಷ್ಟು ರಾ ಮೆಟೀರಿಯಲ್ ಬಂದರೆ ಸಿಲ್ವರ್ನೇ ನೀವು ಖರೀದಿ ಮಾಡೋದು ಅಂತ ನಾನು ಹೇಳ್ತೀನಿ. ಸೊ ನಿಮಗೆ ವಿಡಿಯೋದಲ್ಲಿ ಎಲ್ಲ ಥರ ತೋರಿಸ್ತಾರೆ, ಅದು ತೊಗೊಳ್ಳಿ ಇದು ತೊಗೊಳ್ಳಿ, ಡಿಸೈನ್ ಆಗಿದೆ, ಆ ಥರ ಇದೆ, ಈ ಥರ ಅಂತ ನಿಮಗೆ ಮೋಟಿವೇಶನ್ ಜಾಸ್ತಿ ಮಾಡ್ತಾರೆ. ದಯವಿಟ್ಟು ಅಷ್ಟು ಮೋಟಿವೇಶನ್ ಆಗಬೇಡಿ. ನಿಮ್ಮ ಬಿಸ್ನೆಸ್ಸು ಸಖತ್ತಾಗಿ ರನ್ ಆಗ್ತಿದೆ, ಇಂಪ್ರೂವ್ ಆಗ್ತಿದ್ರೆ ಆಮೇಲೆ ತೊಗೊಳ್ಳಿ. ಸ್ಟಾರ್ಟಿಂಗ್ ಎಲ್ಲ ತೊಗೊಳಕೋಗ್ಬೇಡಿ, ಆಡಂಬರ ಯಾವುದು ಬೇಡ, ಓಕೆನಾ? ಸ್ಟಾರ್ಟಿಂಗು ಸಿಲ್ವರ್ ಮಾತ್ರ ತೊಗೊಳ್ಳಿ ಅಂತ, ನಿಮಗೆ ಸಿಲ್ವರ್ ಕ ಮೆಟೀರಿಯಲ್ನ ಮಾತ್ರ ತೊಗೊಳ್ಳಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಆಮೇಲೆ ಇನ್ನೊಂದೇನೆಂದರೆ, ಸೊ ಅವ್ರು ಏನು ಹೇಳ್ತಾರೆ ಅಂದರೆ, ನಮ್ಮ ಒಂದು ಮಿಷಿನ್ನಲ್ಲಿ ಹ್ಯಾಂಡಲ್ಗಳು ಒಂದೇ ಕಡೆ ಇರುತ್ತೆ, ಕಟ್ಟಿಂಗ್ ಒಂದೇ ಕಡೆ ಇರುತ್ತೆ, ಎಲ್ಲ ಡೈ ಅದಾಗೆ ಪ್ರೆಸ್ ಆಗುತ್ತೆ, ಅದಾಗೆ ಎದ್ದೇಳುತ್ತೆ, ನೀವೆಲ್ಲೇ ಕುತ್ಕೊಂಡು ಎಲ್ಲ ಆಪ್ರೇಟ್ ಮಾಡ್ಬೋದು, ಒಬ್ಬರೇ ಆಪ್ರೇಟ್ ಮಾಡ್ಬೋದು ಅಂತ ಹೇಳ್ತಾರೆ. ಆದರೆ ನೀವು ಬೇರೆ ಕಡೆ ಹೋಗಿ ಪರ್ಚೇಸ್ ಮಾಡಿ, ಅಲ್ಲಿ ಯಾವುದೇ ಥರ ಇಲ್ಲ, ಮಿಷಿನ್ ಇಲ್ಲಿರುತ್ತೆ, ಹ್ಯಾಂಡಲ್ ಅಲ್ಲಿರುತ್ತೆ ಅಂತ ಹೇಳ್ತಾರೆ. ಸೊ ಹ್ಯಾಂಡಲ್ ಎಲ್ಲ ನಮ್ಮ ಹತ್ರನೇ ಇದೆ, ಡೈಗಳೆಲ್ಲ ನಮ್ಮ ಹತ್ರ ಇರುತ್ತೆ, ಎದುರುಗಡೆ ಕುತ್ತಲ್ಲೇ ಎಲ್ಲ ಇರುತ್ತೆ, ರೆಡಿ ಇರುತ್ತೆ. ನಿಮ್ಮ ಹತ್ರ ಜಸ್ಟ್ ಈ ರಾ ರಾ ಮೆಟೀರಿಯಲ್ ಹಾಕೋದು, ಪ್ಲೇಟ್ನ ಎತ್ತೋದು, ಕೌಂಟಿಂಗ್ ಮಾಡೋದು, ಇಡೋದು, ಇಷ್ಟೇ ಅಂತ ಕೆಲಸ ಹೇಳ್ತಾರೆ. ಬೇರೆ ಕಡೆ ಕಂಪೇರ್ ಮಾಡಿ ಹೇಳ್ತಾರೆ, ಓಕೆನಾ? ಇದೊಂದು ದೊಡ್ಡ ಮೋಸ ನಿಮಗೆ. ಅಲ್ಲೇ ನಿಮ್ಗೆ ದೊಡ್ಡ ಮೋಟಿವೇಶನ್ ಮಾಡೋದು, ಅಲ್ಲೂ ಅದೇ ಇರುತ್ತೆ, ನೀವು ಕಾಸು ಕೊಡೋದಕ್ಕೆ ಅಲ್ಲೂ. ಯಾಕಂದರೆ ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗುವಂಥದ್ದು ಡೆಲ್ಲಿ ಆ ಕಡೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಸ್ನೇಹಿತರೆ, ಅಲ್ಲಿಂದ ಮಿಷಿನ್ ಎಲ್ಲ ಇಲ್ಲಿ ಬರುತ್ತೆ. ಈಗ ಅವನಿಗೊಂದು ಸಪ್ರೇಟ್ ಮಿಷಿನ್ ಕೊಡಲ್ಲ, ನಿಮ್ಗೊಂದು ಸಪ್ರೇಟ್ ಮಿಷಿನ್ ಕೊಡಲ್ಲ, ಓಕೆನಾ? ಅವನಿಗೂ ಅದೇ ಮಿಷಿನ್ ಕೊಡುತ್ತಾರೆ, ನಿಮಗೂ ಅದೇ ಮಿಷಿನ್ ಕೊಡ್ತಾರೆ. ಸೊ ಅವನು ಅರವತ್ತೈದು ಸಾವಿರ, ಅವನು ಒಂದು ನಲ್ವತ್ತು ಸಾವಿರ ಕೊಟ್ಟಿರ್ತಾನೆ, ಅವನಿಗೂ ಅದೇ ಮಿಷಿನ್ ಕೊಡ್ತಾನೆ, ಇವನು ಒಂದು ಮೂವತ್ತು ಸಾವಿರ ಕೊಟ್ಟಿರ್ತಾರೆ, ಇವನು ಅದೇ ಮಿಷಿನ್ ಕೊಡ್ತಾರೆ, ಓಕೆನಾ? ನಲ್ವತ್ತು ಮೂವತ್ತು ಒಂದು ಹತ್ತು ಸಾವಿರ ಡಿಫ್ರೆನ್ಸ್ ಆಗ್ಬೋದು. ಅವ್ನಿಗೊಂದು ರೇಟ್ ಕೊಡ್ಬೋದು, ಇವನು ರೇಟ್ ಕೊಡೋದು, ಬಟ್ ಮಿಷಿನ್ ಇಬ್ಬರಿಗೂ ಒಂದೇ ಕೊಡೋದು, ಅವ್ನಿಗೊಂದು ಇವನಿಗೆ ಒಂದು ಕೊಡಲ್ಲ. ಹಾಗೆ ಇವರು ಏನಿದ್ದಾರೆ, ಇವರು ಸೆಲ್ಲರ್ ಏನಿದ್ದಾರೆ, ನಿಮಗೂ ಅದೇ ಮಿಷಿನ್ ಕೊಡೋದು, ಅವನು ಅದೇ ಮಿಷಿನ್ ಕೊಡ್ತಾನೆ, ನಿಮಗೆ ಇವನು ಅದೇ ಮಿಷಿನ್ ಕೊಡ್ತಾನೆ, ಯಾರು ಬೇರೆ ಬೇರೆ ಮಿಷಿನ್ ಕೊಡಲ್ಲ. ಇದು ಒಂದು ನಂಬರ್ ಒನ್ ಫ್ರಾಡ್ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಏನಂದರೆ, ಕರ್ನಾಟಕದಲ್ಲಿ ನಾವೇ ನಂಬರ್ ಒನ್ ಸೆಲ್ ಅಂತ ಹೇಳ್ತಾರೆ. ಸೊ ಟಾಪಲ್ಲೇ ಇರೋದೇ ನಾವೇ ಸೆಲ್ಲರ್ ಅಂತ ಹೇಳ್ತಾರೆ ಇಡೀ ಕರ್ನಾಟಕದಲ್ಲಿ. ಅದು ಒಂದು ಭಾರಿ ಸುಳ್ಳು. ಪ್ರತಿಯೊಬ್ಬರು ನಾನೇ ನಂಬರ್ ಒನ್, ನಾನೇ ನಂಬರ್ ಒನ್ ಅಂದರೆ ಅದು ಹೆಂಗೆ ನಂಬರ್ ಒನ್ ಆಗುತ್ತೆ ರೀ? ಎಲ್ಲರೂ ನಂಬರ್ ಒನ್ ಆಗೋಕೆ ಹೆಂಗೆ ಸಾಧ್ಯ? ಯಾರೋ ಒಬ್ರಾಗ್ಬೋದಲ್ವಾ? ಯಾಕೆ ಆ ಥರ ಸುಳ್ಳು ಹೇಳ್ತಾರೆ ಅಂತ ನನಗೆ ಗೊತ್ತಾಗಲ್ಲ. ಪ್ರತಿಯೊಂದು ನಾವೇ ನಂಬರ್ ಒನ್, ನಾವೇ ನಂಬರ್ ಒನ್ ಸೆಲ್ಲರ್ ಅಂತ ಹೇಳ್ತಾರೆ ಇಡೀ ಕರ್ನಾಟಕದಲ್ಲಿ. ಇದು ಒಂದು ದೊಡ್ಡ ಮೋಸ ಸ್ನೇಹಿತರೆ. ಈ ಒಂದು ಪೇಪರ್ ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಮಿಷಿನ್ನ ನೀವು ಯಾಕೆ ಬೈ ಮಾಡಬಾರ್ದು ಅಂತ ಹೇಳಿ ಬೈ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸೊ ನೋಡಿ.